ರೆಸ್ಪೆಕ್ಟೆಡ್ ಮೇಡಮ್, ನಾನು ರೂಪಾ ಬೆಂಗಳೂರಿಂದ. ನನಗೆ ಮೂವತ್ತೆಂಟು ವರ್ಷ ವಯಸ್ಸು. ಹಲ್ಲು ಸುಮಾರು ವರ್ಷಗಳಿಂದ ನನಗೆ ಸ್ಕಿನ್ ಇಶ್ಯೂಸ್ ಇದೆ, ಕಾಲುಗಳ ಮೇಲೆ, ಕೈಗಳ ಮೇಲೆ. ಆ, ಇದು ಹೋಗ್ತಾನೆ ಇಲ್ಲ. ಆಯಿಂಟ್ಮೆಂಟು ಯಾವುದೇ ರೀತಿ ಇದು ಏನು ಹಚ್ಚಿದ್ರೂ ಉಪಯೋಗ ಆಗ್ತಿಲ್ಲ. ಕೈಗಳ ಮೇಲೆ, ಕಾಲುಗಳ ಮೇಲೆ ಸ್ಪಾಟ್ಗಳಿದ್ದಾವೆ. ನಾನು ಪಿಕ್ಚರ್ ಕಳಿಸ್ತಾ ಇದ್ದೀನಿ, ದಯವಿಟ್ಟು ಇದಕ್ಕೆ ನಾನು ಮನೆ ಮದ್ದು ತಿಳಿಸಿ ಅಂತ ಹೇಳಿ ಅವರು ಒಂದು ಫೋಟೋ ಕಳಿಸಿದ್ದಾರೆ. ಈ ಥರ ಸ್ಪಾಟ್ಸ್ ಇರೋದು, ಚುಕ್ಕೆ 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 ಚುಕ್ಕೆ, ಕೈ ಮೇಲೆ ಕಾಲ ಮೇಲೆ ಎರಡು ಕಡೆನೂ ಇದೆ ಅಂತ.
ಈ ಥರ ಚುಕ್ಕೆಗಳು, ಮಚ್ಚೆಗಳು, ಗಾಯಗಳು ಎಲ್ಲದಕ್ಕೂ ನಾವು ಪರಿಹಾರಗಳಲ್ಲಿ ಹೇಳ್ತಾನೂ ಬಂದಿದ್ದೀವಿ, ಮಾಡ್ತಾನೂ ತೋರಿಸ್ತಾ ಇದ್ದೀವಿ. ಮತ್ತೆ ಮತ್ತೆ ಅದೇ ತರಹ ಪ್ರಶ್ನೆಗಳು ಬರ್ತಾನೆ ಇರುತ್ತೆ. ಇದಕ್ಕೆ ಒಂದು ಸುಲಭ ಪರಿಹಾರ ಅಂದರೆ ಕಿತ್ತಳೆ ಹಣ್ಣಿನ ಸಿಪ್ಪೆ. ಕಿತ್ತಳೆ ಹಣ್ಣಿನ ಸಿಪ್ಪೆನ ನೀವು ಒಣಗಿಸಿ ಪುಡಿಯಾರು ಮಾಡಿಟ್ಕೊಳ್ಳಿ. ಹಸಿಯಾಗಿ ಉಪಯೋಗಕ್ಕೆ ಸಿಕ್ಕತ್ತೆ ಅಂದರೆ ಹಸಿದಾದರೆ ತುಂಬ ಒಳ್ಳೆಯದು, ತುಂಬ ಸುಲಭ. ಅದು ಫ್ರೆಶ್ ಆಗಿರುವಾಗಲೇ ಹಿಂಗೆ ಹಿಂಗೆ ಮಡಿಸಿದ್ರೆ ಒಂಥರ ರಸ ಬರುತ್ತೆ. ಆ ರಸನೇ ಇದಕ್ಕೆ ಔಷಧಿ. ಆ ರಸ ತೆಗೆದು ಎಲ್ಲೆಲ್ಲಿ ಕಪ್ಪು ಕಪ್ಪಗಾಗಿದೆ ಆ ಜಾಗಕ್ಕೆಲ್ಲ ಹಚ್ಚಿ ಉಜ್ಜುತ್ತಾ ಬರಬೇಕು. ಅದನ್ನು ಒಂದು ಕಿತ್ತಳೆ ಹಣ್ಣಿನ ಸಿಪ್ಪೆ ಒಂದು ನಾಲ್ಕು ದಿವಸ ಉಪಯೋಗಿಸ್ಕೋಬಹುದು ನೀವು. ಅಷ್ಟೊತ್ತಿಗೆ ಸ್ವಲ್ಪ ಡ್ರೈ ಆಗುತ್ತೆ. ಅಕಸ್ಮಾತ್ ಸಿಕ್ಕಲ್ಲ ರೆಗ್ಯುಲರ್ ಆಗಿ ಅಂದರೆ ಒಣಗಿಸಿಟ್ಕೊಂಡಿದ್ದು ಆ ರಸನ ನೀವು ಆ ಪುಡಿಯನ್ನು ಸ್ವಲ್ಪ ಮೊಸರಿನಲ್ಲಿ ಕಲಿಸ್ಬಿಟ್ಟು ಆ ಜಾಗಕ್ಕೆಲ್ಲ ಪ್ಯಾಕ್ ಥರ ಹಾಕ್ತಾ ಬನ್ನಿ. ಸತತವಾಗಿ ಪ್ರತಿನಿತ್ಯ ಹಾಕ್ಕೊಳ್ಳಿ. ಪ್ರತಿನಿತ್ಯ ಅದನ್ನು ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಬಿಟ್ಟು ವಾಶ್ ಮಾಡ್ಕೊಳ್ತಾ ಬನ್ನಿ. ಕ್ರಮೇಣ ಅದು ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ಅದು ಕಿತ್ತಳೆ ಹಣ್ಣಿನ ಸಿಪ್ಪೆಗೆ ಅದರಲ್ಲೇನಾದ್ರು ಕೂಡ ಗಾಯದ ಅಂಶ ಇದ್ದರೆ ಅದನ್ನು ಮಾಗಿಸುವಂಥ ಶಕ್ತಿನೂ ಇದೆ. ಬಣ್ಣ ಮಾತ್ರ ಕಪ್ಪಾಗಿದ್ದರೆ ಬಣ್ಣವನ್ನು ಹೋಗಲಾಡಿಸುವಂತಹ ಶಕ್ತಿ ಕೂಡ ಇದೆ. ಹಾಗಾಗಿ ಪ್ರಯತ್ನ ಮಾಡಿ.